ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಸೌಮ್ಯ. ನಾನಿವತ್ತು ಸಿಂಪಲ್ ಆಗಿ ಹಾಗೆ ಟೇಸ್ಟಿಯಾಗಿ ಹೆರಳೆಕಾಯಿ ಚಿತ್ರಾನ್ನ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಒಲೆ ಮೇಲೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. 2 ಸ್ಪೂನ್ ಆಗೋಷ್ಟು ಕಡಲೆಕಾಯಿ ಬೀಜ ಹಾಕೊಂಡಿದ್ದೀನಿ. ಹಾಗೇನೆ 1 ಸ್ಪೂನ್ ಆಗೋಷ್ಟು ಕಡಲೆಬೇಳೆನ ಹಾಕೊಂಡಿದ್ದೀನಿ. ಕಡಲೆಕಾಯಿ ಬೀಜನ ಫ್ರೈ ಮಾಡಿ ಎಣ್ಣೆಲಿ ಎತ್ತಿಕೊಳ್ಬೋದು, ಇಲ್ಲ ಹಾಗೇನೆ ಒಗ್ಗರಣೆಲೆ ಫ್ರೈ ಮಾಡ್ಕೊಳ್ತೀನಿ ಅಂದ್ರೆ ಕೂಡ ಹಾಗೇನೆ ಮಾಡ್ಕೊಳ್ಬೋದು. ಕಡಲೆಕಾಯಿ ಬೀಜ ಮತ್ತೆ ಕಡಲೆಬೇಳೆ ಸ್ವಲ್ಪ ಕಲರ್ ಚೇಂಜ್ ಆದ ಕೂಡಲೇನೆ 1 ಸ್ಪೂನ್ ಆಗೋಷ್ಟು ಉದ್ದಿನ ಬೇಳೆನ ಹಾಕೊಂಡಿದ್ದೀನಿ. ಉದ್ದಿನ ಬೇಳೆ ಮತ್ತೆ ಕಡಲೆಕಾಯಿ ಬೀಜ, ಕಡಲೆಬೇಳೆ ಎಲ್ಲ ಒಟ್ಟಿಗೆ ಹಾಕೋದ್ರಿಂದ ಉದ್ದಿನ ಬೇಳೆ ಬೇಗ ಸೀದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಸಪ್ರೇಟಾಗಿನೇ ಹಾಕೊಳ್ತೀನಿ. ಅದಾದ ನಂತರ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಸಾಸಿವೆನ ಹಾಕೊಂಡಿದ್ದೀನಿ. ಹಾಗೆ ಕರಿಬೇವು ಮತ್ತೆ ಹಸಿಮೆಣಸಿಕಾಯಿನ ಸಣ್ಣಕ್ಕೆ ಹೆಚ್ಚಿಸ್ಕೊಂಡು ಹಾಕೊಂಡಿದ್ದೀನಿ. ಒಂದ್ಸಲ ಫ್ರೈ ಮಾಡಿಕೊಂಡು ಅದಕ್ಕೆ ಸಣ್ಣಕ್ಕೆ ಹೆಚ್ಚಿಸ್ಕೊಂಡಿರೋಂಥ ಈರುಳ್ಳಿನ ಹಾಕೊಳ್ತಾ ಇದ್ದೀನಿ. ಅದನ್ನು ಕೂಡ ಎಣ್ಣೆಲಿ ಸ್ವಲ್ಪ ಹೊತ್ತು ಫ್ರೈ ಮಾಡಿಟ್ಕೊಂಡು ಮೀಡಿಯಂ ಸೈಜಲ್ಲಿರೋ ಒಂದು ಹುಳಿ ಟೊಮೊಟೊನ ಹೆಚ್ಚಿಸಿಟ್ಕೊಂಡಿದ್ದೆ, ಇವಾಗ ಅದನ್ನು ಕೂಡ ಹಾಕೊಳ್ತಾ ಇದ್ದೀನಿ. ನಂತರ ಎಲ್ಲದನ್ನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಟರ್ಮರಿಕ್ ಪೌಡರ್ನ ಹಾಕೊಂಡಿದ್ದೀನಿ. ನಂತರ ಪುಡಿ ಉಪ್ಪನ್ನ ಹಾಕೊಳ್ತಿದ್ದೀನಿ ರುಚಿಗೆ ತಕ್ಕಷ್ಟು. ಹಾಗೆ ಫೈನಲ್ ಆಗಿ ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ತುರಿನ ಹಾಕೊಳ್ತಾ ಇದ್ದೀನಿ. ಒಂದು ಮೀಡಿಯಂ ಸೈಜಲ್ಲಿರೋ ಎರಳೆಕಾಯಿನ ತಗೊಂಡಿದ್ದೀನಿ. ಅದರಲ್ಲಿ ಅರ್ಧ ಭಾಗ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಬೀಜ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಎರಳೆಕಾಯಿ ರಸನ ಹಿಂಡ್ಕೊಂಡು ಒಂದ್ ನಿಮಿಷ ಮಿಕ್ಸ್ ಮಾಡಿ ಒಲೆನ ಆಫ್ ಮಾಡ್ಕೋಬೇಕಾಗುತ್ತೆ. ಮುಂಚೆನೆ ಮಾಡಿಟ್ಕೊಂಡಿರುವಂತ ಉದ್ರುದ್ರಾಗಿರೋ ಅನ್ನನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬೇಗನೆ ಹಾಗೆ ರುಚಿ ರುಚಿಯಾಗಿ ಮಾಡ್ಕೋಬೋದಂತ ಎರಳೆಕಾಯಿ ಚಿತ್ರಾನ್ನ ರೆಡಿ ಆಗುತ್ತೆ. ಇದು ನಾನು ಜೀನ್ಸ್ ಪ್ಯಾಂಟ್ ಮೇಲೆ ಹಾಕೊಳ್ಳುವಂತ ಸ್ಕರ್ಟು. ನೆಕ್ ಮತ್ತೆ ಬ್ಯಾಕ್ ಸೈಡ್ ಡೀಪ್ ಎರಡು ಕೂಡ ಸೇಮೇ ಇತ್ತು. ಒಂದ್ ಸ್ವಲ್ಪ ಕತ್ತಿಗೆ ಬಿಗ್ದಂಗ್ ಆಗ್ತಿತ್ತು, ಹಾಕೊಳ್ಳೋದಿಕ್ಕೆ ಒಳ್ಳೆ ಹಿಂಸೆ ಆಗೋದು. ಅದಕ್ಕೋಸ್ಕರ ಅದನ್ನ ಆಲ್ಟ್ರೇಟ್ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ತೋರಿಸ್ತಿರೋಂತ ಪಾರ್ಟ್ ಬಂದು ಬ್ಯಾಕ್ ಸೈಡ್ದು ಬೆನ್ನತ್ರ ಬರುವಂತ ಡೀಪ್ ಅದು. ಆದ್ರೆ ಅದನ್ನ ನಾನು ಫ್ರಂಟಿಗೆ ಇಟ್ಕೊಂಡು ಫ್ರಂಟ್ ಅಲ್ಲಿ ಇರೋದನ್ನ ಅದನ್ನ ಬ್ಯಾಕಿಗೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಬಿಚ್ಕೊಳ್ದಿರೋದಕ್ಕೆ ಅಂತ ಹೇಳ್ಬಿಟ್ಟು ಗುಂಡ್ಪಿನ್ನ ಸೇರಿಸ್ಕೊಂಡಿದೀನಿ. ಈಗ ಅದನ್ನ ಹೊಲ್ಕೊಳ್ತಾ ಇದ್ದೀನಿ.
ಫ್ರಂಟಿಗೆ ಬಂದರೆ ಮತ್ತೆ ಬ್ಯಾಕಿಗೆ ಬಂದರೆ ಸೇಮ್ ಬಟ್ಟೆ ಇತ್ತು, ಏನು ಡಿಸೈನ್ ಕೂಡ ಏನು ಇರಲಿಲ್ಲ. ಅದಕ್ಕೆ ಅದು ಫುಲ್ ಖಾಲಿ ಇತ್ತು ಅಂತ ಹೇಳ್ಬಿಟ್ಟು ಅದಕ್ಕೆ ಒಂದು ಮನೇಲೇ ಇದ್ದಿದ್ದಂತ ಲೇಸ್ನ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ ಲೈನ್ಕುನು. ಅದು ಫ್ರಂಟಿಗೆ ಬರುತ್ತೆ. ಇದು ನೆಕ್ ಹತ್ರ ಸ್ವಲ್ಪ ಬಟ್ಟೆ ಮಡ್ಚ್ಕೊಂಡಂಗ ಆಗ್ತಿತ್ತು, ಅದಕ್ಕೆ ಏನಾದ್ರು ಮಾಡ್ಕೊಂಡ್ರಾಯ್ತು ಅಂತ ಹೀಗೆ ಸ್ಟಿಚ್ ಅಂತೂ ಮಾಡ್ಕೊಂಡೆ. ಮಡ್ಚ್ಕೊಂಡು ಹೊಲ್ಕೊಂಡಿರೋಂಥ ಬಟ್ಟೆ ಒಳಗಡೆ ಸೇರ್ಸಿರೋದು ಆಚೆ ಬರುತ್ತೆ, ಅದಕ್ಕೋಸ್ಕರ ಅದನ್ನ ಸೂಜಿ ದಾರ ತಗೊಂಡು ಅದನ್ನ ದೊಡ್ಡ ಹೊಲ್ಗೆಲಿ ಹೊಲ್ಕೊಂಡಿದೀನಿ. ಹಾಗೇನೆ ತೋಳು ಕೂಡ ನನ್ಗೆ ತುಂಬಾ ಲಾಂಗ್ ಇತ್ತು, ಅದಿಷ್ಟ ಆಗ್ತಿರ್ಲಿಲ್ಲ, ಅದಕ್ಕೋಸ್ಕರ ಅದನ್ನು ಕೂಡ ಕಟ್ ಮಾಡಿ ಹೊಲ್ಕೊಂಡಿದೀನಿ. Thanks for watching video. Please subscribe ಮಾಡ್ಕೊಳ್ಳಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ.